ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಾನೊಂದು ರಾತ್ರಿ ಎಪಿಸೋಡ್ ಆದಮೇಲೆ ಒಂದು ಬಿಗ್ ಬಾಸ್ ಎಪಿಸೋಡ್ ಆದಮೇಲೆ ನನ್ನೊಂದು ರಿವ್ಯೂ ವಿಡಿಯೋ ಹಾಕಿದ್ದೆ. ಸೊ ಗಿಲ್ಲಿ ಏನ ಆ ಒಂದು ಸ್ಟೂಡೆಂಟ್ ಆಫ್ the weak ಅಂತ ಒಂದು ಕಂಟೆಂಡರ್ ಅಂತ ಬಂದಾಗ ಸೊ ಅಲ್ಲಿ ಅವ್ನು ಅವನಿಗೆ ಚೂಸ್ ಮಾಡ್ಕೊಂತಾನೆ, ಅದೇನು ಮಾತುಕತೆ ಆಗಿತ್ತು ಅದ್ರ ಬಗ್ಗೆ ಒಂದು ನನ್ನ ಅನಿಸಿಕೆನ ಹಂಚ್ಕೊಂಡಿದ್ದೆ. ಅದರಲ್ಲಿ ಕೆಳಗಡೆಗೆ ಸಿಕ್ಕಾಪಟ್ಟೆ ಕಮೆಂಟ್ಗಳು ಬಂದ ಬಂದಿತ್ತು. ಸೊ ನೆಗೆಟಿವ್ ಅಂತೂ ಸಿಕ್ಕಾಪಟ್ಟೆ ಆಯಿತು. ಓಕೆ, ನಾನು ಗಿಲ್ಲಿ ಆ ಒಂದು ಕ್ಯಾಪ್ಟನ್ಸ್ ಇದು sorry student of the week ಅನ್ನೋವಂಥ ಒಂದು ಇದನ್ನ ಅವ್ರಿಗೆ ಬಿಟ್ಕೊಡ್ಬೋದಾಗಿತ್ತು ರಾಶಿಕಾಗ ಅಂತ ಹೇಳಿದ್ದೆ. ಅದ್ರ ಜೊತೆಗೆ ಅದ್ರ ಕೆಳಗಡೆಗೆ ಸಿಕ್ಕಾಪಟ್ಟೆ ಕಮೆಂಟ್ಗಳೆಲ್ಲ ಬಂದಿತ್ತು. ಅದರಲ್ಲಿ ಕೆಲವೊಂದು ಕಮೆಂಟ್ಗಳಂತೂ ತೀರಾ ಓದ್ಲಿಕ್ಕೂ ಆಗಲ್ಲ ಆ್ಯಂಡ್ ಅದನ್ನು ತಗೊಳ್ಲಿಕ್ಕೂ ಆಗಲ್ಲ ನನ್ನ ಕಡೆಯಿಂದ. ಬಟ್ ನೆಗೆಟಿವ್ ಏನೇ, ಸೊ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿತ್ತು. I don't, ನನಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಯಾಕಂದ್ರೆ ಯೂಟ್ಯೂಬ್ ಅಂತ ಬಂದಮೇಲೆ, ಸೋಷಿಯಲ್ ಮೀಡಿಯಾಗ ಅಂತ ಬಂದಮೇಲೆ ಇದೆಲ್ಲ ಕಾಮನ್. ಓಕೆ, ಅವರವರ ಅಭಿಪ್ರಾಯಗಳಿರ್ತವೆ. ಕೆಲವರ ಅಭಿಪ್ರಾಯ ವ್ಯಕ್ತಪಡಿಸುವಂಥದ್ದು ಕೆಟ್ಟ ಪದಗಳಿಂದ ವ್ಯಕ್ತಪಡಿಸ್ತಾರೆ, ಇನ್ನು ಕೆಲವರು ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ, ತಿದ್ಕೊಂತೀವಿ, ಒಳ್ಳೆ ರೀತಿಯಲ್ಲಿ ಹೇಳ್ಕೊಳ್ಳುವಂಥದ್ದು. ಕೆಟ್ಟ ಪದಗಳಿರುವಂಥದ್ದು ಇಗ್ನೋರ್ ಮಾಡ್ತೀನಿ. ಓಕೆ, ಒಂದೆರಡು ಬಂದರೆ ತಲೆ ಕೆಡಿಸ್ಕೋಬೋದು, ನೂರು ಇನ್ನೂರು ಬಂದರೆ ಐ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಅಥವಾ ಅದರಲ್ಲಿ ಏನಾರ ಸತ್ಯ ಇತ್ತು ಅಂತಂದರೆ ತಲೆ ಕೆಡಿಸ್ಕೊಂತೀವಿ, ಇಲ್ಲ ಅಂತಂದ್ರೆ ಇಲ್ಲ. ಓಕೆ, ಆ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೆ ಅಂದರೆ ಗಿಲ್ಲಿ ಆ ಒಂದು ಏನಿದೆಯಲ್ಲ ಅಟ್ಲೀಸ್ಟ್ ಬಿಟ್ಕೊಡ್ಬೋದಾಗಿತ್ತು ಅಂತ. Because ರಾಶಿಕಾ ಅಂತ ಬಂದಾಗ ಈ ವಾರದಲ್ಲಿ ತಗೊಂಡ್ರೆ ಟಾಸ್ಕ್ ಅಂತ ಚೆನ್ನಾಗಿ ಆಡಿದ್ದಾರೆ, ಮನೆಯಲ್ಲಿ ಇನ್ವಾಲ್ವ್ಮೆಂಟು ಕಿತ್ತಾಟ ಅದೆಲ್ಲ ಇದ್ದಿದ್ದೇನೆ. ಬಟ್ ಅವ್ರು ಎಷ್ಟು ಅಟ್ಲೀಸ್ಟ್ ಎಫರ್ಟ್ಗೆ ಕೊಡ್ಬೋದಾಗಿತ್ತು ಅಂತ ಹೇಳಿದ್ದೆ, ಕೊಡಲೇಬೇಕು ಅಂತ ಹೇಳಿರಲಿಲ್ಲ, ಕೊಡ್ಬೋದಾಗಿತ್ತು ಅಂತ ಹೇಳಿದ್ದೆ. ಬಟ್ ಅದ್ರ ಕೆಳಗಡೆಗೆ ಕೆಲವೊಂದು ಕಮೆಂಟ್ಗಳು ನೋಡಿದೆ ನಾನು. ರಾಶಿಕಾ ಏನೋ ಹಿಂಗೆ ಮಾಡಿದ್ದಾರೆ, ಹೆಂಗೆ ಮಾಡಿದ್ದಾರೆ, ರಕ್ಷಿತಾ ಬಟ್ಟೆ ಎಳ್ದಿದ್ದಾರೆ, ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಕಮೆಂಟ್ಗಳು ಬಂತು. ನಾನು ಆ್ಯಕ್ಚುಲಿ ಅದನ್ನು ಅಬ್ಸರ್ವ್ ಮಾಡಿರಲಿಲ್ಲ. ಅಬ್ಸರ್ವ್ ಮಾಡಿದ್ರು ಮೇ ಬಿ ಅಷ್ಟು ಡೀಪಾಗಿ ನೋಡಿಲ್ಲ ಅಂತ ಅನ್ಸುತ್ತೆ. ಬಟ್ಟೆ ಅನ್ನೋಂಥ ವಿಚಾರ ಬಂತು, ಮೇ ಬಿ ಒಂದು ಚಿಕ್ಕದಾಗಿರ್ಬೋದು ಅಂತ ನಾನು ಅದನ್ನ ಜಾಸ್ತಿ ಹೈಲೈಟ್ ಮಾಡ್ಲಿಕ್ಕೆ ಹೋಗಿಲ್ಲ. ಅದು ಸ್ಟಾಪು ಕೂಡ ಮಾಡಿದ್ರು. ಬಟ್ ಅದನ್ನ ತಿರ್ಗಾ ಏನು ತಪ್ಪಾಯ್ತಲ್ಲ ನನ್ನ ಕಡೆಯಿಂದ, because ಆ ಆ ಥರ ಏನು ರಾಶಿಕಾ ಏನಾದರೂ ಮಾಡಿದಿದ್ರೆ ಗಿಲ್ಲಿ ತೊಗೊಂಡಿರೋಂಥ ಸ್ಟ್ಯಾಂಡ್ ಕರೆಕ್ಟ್ ಆಗಿರುತ್ತೆ. ಸೊ ಅಲ್ಲಿ ರಾಶಿಕಾ ಮೇ ಬಿ ತಪ್ಪು ಮಾಡಿದಾರೆ ಅಂತ ನಾನು ಸಿಕ್ಕಾಪಟ್ಟೆ ಅದನ್ನ ಜೂಮ್ ಹಾಕಿ ಸ್ಲೋ ಮೋಷನ್ ಎಲ್ಲ ನೋಡಿದೆ ನಾನು. ರಾತ್ರಿ ಎಷ್ಟಿದೆ ಗೊತ್ತಾ ನಿಮಗೆ? ಒಂದು ಗಂಟೆ ಐವತ್ತೆರಡು ನಿಮಿಷ ಆಗಿದೆ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲ ಕ್ಲಾರಿಟಿ ನಾನು ತಿಳ್ಕೊಂಡಿದ್ದಾದ್ಮೇಲೆ. Because ಸುಮ್ಮನೆ ಗೊತ್ತಿಲ್ದಂಗೆ ಮಾತಾಡಬಾರ್ದು. Because ಈ ಕಡೆ ರಾಶಿಕನೂ ಅಷ್ಟೇ, ರಕ್ಷಿತನೂ ಕೂಡ ಅಷ್ಟೇ. ಆಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಎಲ್ಲರೂ ಕೂಡ ನನಗೆ ಸಮಾನರೇ. ಒಳಗಡೆ ಹೆಂಗೆ ಆಡ್ತಿದ್ದಾರೆ ಅನ್ನೋದ್ರ ಮೇಲೆ ನಾವು ಒಂದು ವೋಟಿಂಗ್ ಮಾಡ್ತೀವಿ ಅಥವಾ ಒಂದು ಫೇವರ್ ಅಂತ ತಗೊಂತೀವಿ. ಗಿಲ್ಲಿ ಚೆನ್ನಾಗಿ ಮಾಡ್ತಿದ್ದಾನೆ, ಕಾಮಿಡಿ ಆಗಿರ್ಬೋದು, ಎಂಟರ್ಟೈನ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾನೆ, ಹೊಗಳ್ಕೊಂಡು ಬಂದಿದ್ದೀನಿ. ರಾಶಿಕಾ ಟಾಸ್ಕ್ ಚೆನ್ನಾಗಿ ಆಡ್ತಿದ್ದಾರೆ, ಅದು ಬಿಟ್ಟು ಮಿಕ್ಕಿರೋದ್ರಲ್ಲಿ ಕೆಲವದ್ರಲ್ಲಿ ಪ್ರಾಬ್ಲಮ್ ಇದೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದೀನಿ. ನನ್ನ ಬಗ್ಗೆ ಗೊತ್ತಿಲ್ಲದಂಥವ್ರು ನನ್ನ ಬಗ್ಗೆ ನನ್ನ ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಬಗ್ಗೆ ಗೊತ್ತಿಲ್ಲದಂಥ ನನ್ನ ವೀಡಿಯೋಗಳು ನೋಡ್ಕೊಂಬನ್ನಿ. ನಾನು ಯಾರಿಗೆ ಸಪೋರ್ಟ್ ಮಾಡಿದ್ದೀನಿ, ಯಾರಿಗೆ ಕ್ರಿಟಿಸೈಸ್ ಮಾಡಿದ್ದೀನಿ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಗೊತ್ತಿಲ್ಲದೇನೆ ಒಂದು ವಿಡಿಯೋ ನೋಡಿ ಸುಮ್ಮನೆ ಸುಖ ಸುಮ್ಮನೆ ಕಮೆಂಟ್ ಹಾಕೋರಿಗೆ I don't care, ನನ್ನ ತಲೆನೇ ಕೆಡ್ಸ್ಕೊಳಕ್ಕಾಗಲ್ಲ. ನೀವು ಪ್ಯಾರಾಗ್ರಾಫ್ ಬಲ ಎಷ್ಟು ಬೇಕಾದ್ರೂ ಉದ್ದುದ ಬರ್ದು ಹಾಕೊಳ್ಳಿ, ನನಗೇನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಬಟ್ ನಾನು ಇವಾಗ ಆ ವಿಡಿಯೋ ಮಾಡಿದ್ದಕ್ಕಾದ್ಮೇಲೆ ಕೆಲವೊಂದು ಕ್ಲಾರಿಟಿ ಕೊಡಬೇಕಾಗಿದೆ. ಸುಮಾರು ಜನಕ್ಕೆ ಡೌಟ್ ಇದೆ, ರಾಶಿಕಾ ಅವರು ಸೊ ರಕ್ಷಿತಾ ಬಟ್ಟೆನ ಎಳೆದ್ರ ಅಂತ, ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಓಕೆ, ಅಂಡ್ ಗಿಲ್ಲಿ ಸ್ಟ್ಯಾಂಡ್ ತಗೊಂಡಿರುವಂಥದ್ದು ಅವ್ನ ದೃಷ್ಟಿಕೋನದಿಂದ ಅವ್ನು ಸರಿ ಇರ್ಬೋದು. ಆಮೇಲೆ ನೀವು ಹೇಳ್ತಿರುವಂಥದ್ದು ಗಿಲ್ಲಿ ಕರೆಕ್ಟ್ ಆಗಿದೆ ಅನ್ನೋದು ಕೂಡ ನಿಮ್ಮ ದೃಷ್ಟಿಕೋನದಲ್ಲಿ ನೀವು ಸರಿ ಇದ್ದೀರಾ. ಹಾಗಂದ ಮಾತ್ರಕ್ಕೆ ನಿಮ್ಮ ಒಂದು ಏನು ಸ್ಟ್ಯಾಂಡ್ ಇದೆ ಅದಕ್ಕೆ ನಾನು ಅಡ್ಡ ಬರಲ್ಲ. ಹಾಗಂದ ಮಾತ್ರಕ್ಕೆ ನನ್ನ ಒಂದು ಸ್ಟ್ಯಾಂಡು ಅಥವಾ ನನ್ನ ಒಂದು ದೃಷ್ಟಿಕೋನ ಇದೆಯಲ್ಲ ಅದನ್ನ ಯಾರು ಕೂಡ ತೆಗೆದಾಕಕ್ಕೂ ಆಗಲ್ಲ. ಓಕೆ, ನನ್ನ ದೃಷ್ಟಿಕೋನ ನನಗೆ, ನಿಮ್ಮ ದೃಷ್ಟಿಕೋನ ನಿನಗೆ. ನನ್ನ ಸರಿ ಅನ್ಸಿದ್ರೆ ಓಕೆ ಸರಿ ಅಂತ ಹೇಳಿ, ಇಲ್ಲ ಅಂತಂದ್ರೆ ತಪ್ಪು ಅಂದ್ರೆ ಕ್ಯಾಕ ಸುಗಿರಿ ಕಮೆಂಟ್ ಬಾಕ್ಸಲ್ಲಿ. ಓಕೆ, ನಾನು ಅದನ್ನ ಸ್ವೀಕಾರ ಮಾಡ್ತೀನಿ ತಪ್ಪು ಅನ್ನೋದಿದ್ರೆ. ಬಟ್ ತಪ್ಪು ಇಲ್ದಿರೋದನ್ನ ನಾನಂತೂ ಒಪ್ಕೊಳ್ಳಲ್ಲ. ಬಟ್ ಇವಾಗ ಆ ರಕ್ಷಿತಾ ವಿಷಯ ಏನಿದೆಯಲ್ಲ, ಸೊ ಆ ಒಂದು ಇನ್ಸಿಡೆಂಟ್ ಬಗ್ಗೆ ಚಿಕ್ಕದಾಗಿ ಮಾತಾಡ್ತೀನಿ. ಸೊ ಗಿಲ್ಲಿ ಅಲ್ಲಿ ಮಾತಾಡಿದ್ರು ಆ ಒಂದು ವಿಚಾರದಲ್ಲಿ, ಅಂಡ್ ಕ್ಯಾಪ್ಟನ್ ಆದಂತ ರಘು ಅವರು ಸೊ ಆ ಒಂದು ಇದನ್ನ ಸ್ಟಾಪ್ ಮಾಡಿಸ್ತಾರೆ. ನಾನು ಅನ್ಕೊಂಡೆ ಏನೋ ಚಿಕ್ಕದಾಗಿ ಆಗಿರ್ಬೋದು, ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದಾರೆ ಅಂತ. ಬಟ್ ಇಲ್ಲ, ಅದು ಸ್ವಲ್ಪ ಜಾಸ್ತಿನೇ ಆಗಿದೆ, ಸೆನ್ಸಿಟಿವ್ ವಿಷಯನೇ. ಸೊ ಅದ್ರ ಬಗ್ಗೆ ಚಿಕ್ಕದಾಗಿ ಮಾತಾಡೋಣ. ಓಕೆ, ಅಲ್ಲಿ ಈ ಕಡೆಯಿಂದ ರಕ್ಷಿತಾ ಹೋಗ್ತಾರೆ ರೈಡ್ಗೆ, ಅಂಡ್ ಜಾನ್ವಿ ಇರ್ತಾರೆ. ಅಂಡ್ ಫಸ್ಟ್ ಹೋಗುವಂಥದ್ದು ರಕ್ಷಿತಾನೇ ಆ ರೈಡ್ಗೆ ಹೋಗುವಂಥದ್ದು. ಓಕೆ, ರೈಡ್ಗೆ ಹೋದಾಗ ಏನಾಗುತ್ತಂದ್ರೆ ಅಲ್ಲಿ ಅಲ್ಲಿ ಏನು ತಪ್ಪಿಸ್ಕೊಳ್ಳೋದಿರುತ್ತೆ, ಕಾಯಿನ್ಸ್ಗಳನ್ನ ಅವ್ರಿಗೆ ಕೊಡಬಾರ್ದು. ಸೊ ಡಿಸ್ಕಷನ್ ಟೈಮಲ್ಲಿ ಆಗಿರುತ್ತೆ ಅದು, ಕಾಯಿನ್ಸ್ ಮುಟ್ಟಿದ ಮೇಲೇನೆ ಅವ್ರನ್ನ ಅಟ್ಯಾಕ್ ಮಾಡಿ ಅನ್ನೋ ರೀತಿಯಲ್ಲಿ ಧನುಷ್ ಹೇಳಿರ್ತಾನೆ. ಸೊ ಇದಕ್ಕಿಂತ ಮುಂಚೆ ಅಲ್ಲಿ ಕ್ಯಾಪ್ಟನ್ಗೆ ನಮ್ಮ ಇವ್ರು ಮಾತಾಡ್ತಾರೆ, ಯಾರು ರಕ್ಷಿತಾ ಮಾತಾಡ್ತಾರೆ, ನನಗೆ ಕಂಟ್ರೋಲ್ ಮಾಡಕ್ ಆಗಿಲ್ಲ ಅಂತಂದಾಗ ನಾನು ಮೂರು ಸಾರಿ ಟ್ಯಾಪ್ ಮಾಡ್ತೀನಿ, ಸೊ ಅಲ್ಲಿಗೆ ಗೇಮ್ ಸ್ಟಾಪ್ ಮಾಡಿ ಅಂತ ಹೇಳ್ಬಿಟ್ಟು ಸರಿ ಅಂತ ಯಾರು ನಮ್ಮ ರಘು ಅವ್ರು ಹೇಳ್ತಾರೆ. ಸೊ ಅಲ್ಲಿ ರಕ್ಷಿತಾ ಅವ್ರು ರೈಡ್ಗೆ ಏನು ಹೋಗ್ತಾರೆ, ಹೋಗಿದ್ದಾದ್ಮೇಲೆ ಅಲ್ಲಿ ಅಗೇನ್ ಅಲ್ಲಿ ಕಾಯಿನ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಪ್ರಯತ್ನ ಪಡೋ ಟೈಮಲ್ಲಿ ಏನಾಗುತ್ತೆ, ಒಂದ್ಸರಿ ಏನ್ ಮಾಡ್ತಾರೆ ರಕ್ಷಿತಾ ಅವರು ಸೊ ಅಲ್ಲಿ ಸ್ಪಂದನ ಜಾಕೆಟ್ಗೆ ಹಿಂಗೆ ಹಿಡಿತಾರೆ, ಆ ಜಾಕೆಟ್ ಒಂದ್ ಸ್ವಲ್ಪ ಮುಂದೆ ಬರುತ್ತೆ, ಅಲ್ಲೂ ಕೂಡ ಡ್ಯಾಮೇಜ್ ಆಗುವಂತ ಸಾಧ್ಯತೆಗಳಿತ್ತು. ಓಕೆ, ಹಾಗಂದ್ರೆ ಮಾತ್ರ ರಕ್ಷಿತಾ ಅವರು ಬೇಕು ಅಂತಾನೆ ಅವರು ಟೀ ಶರ್ಟು ಅಥವಾ ಜಾಕೆಟ್ ಹರಿಬೇಕು ಅನ್ನೋದಲ್ಲ, ಅಲ್ಲಿ ಕಾಯಿನ್ಸ್ ಇತ್ತು, ಅದನ್ನ ತಗೊಳ್ಲಿಕ್ಕೆ ಹೋದ್ರು, ಸೊ ಅದು ಸ್ವಲ್ಪ ಮುಂದೆ ಬಂತು. ಓಕೆ, ಹಾಗ ಕಾಯಿನ್ ಕೂಡ ಸಿಕ್ತವ್ರಿಗೆ. ಕಾಯಿನ್ ಸಿಕ್ಕಿದಾದ್ಮೇಲೆ ಏನ್ ಮಾಡ್ತಾರೆ, ಈ ಕಡೆಯಿಂದ ಇನ್ನು ಅವ್ರ ಮೇಲೆ ಅಟ್ಯಾಕ್ ಮಾಡ್ಬೇಕಾಗುತ್ತೆ, ಇಲ್ಲ ಅಂತಂದ್ರೆ ಅವ್ರಿಗೆ ಓಡ್ ಹೋಗಿ ಆ ಗೆರೆ ಮುಟ್ಟಿದ್ರೆ ಒಂದು ಪಾಯಿಂಟ್ ಸಿಗುತ್ತೆ. ಸೊ ಅದನ್ನ ಹೆಂಗಾದ್ರೂ ತಡಿಬೇಕು ಅನ್ನೋದಕ್ಕೋಸ್ಕರ ಈ ಕಡೆ ಹಿಂದೆಯಿಂದ ರಾಶಿಕ ಓಡ್ ಬರ್ತಾರೆ, ಆ ಕಡೆಯಿಂದ ಸ್ಪಂದನ ಓಡ್ ಬರ್ತಾರೆ. ಸೊ ಅವಾಗ ರಾಶಿ ರಾಶಿಕಾ ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ರಕ್ಷಿತಾ ಬೆನ್ ಹಿಂದೆ ಈ ಒಂದು ಭಾಗದಲ್ಲಿ ಆ ಟೀ ಶರ್ಟ್ ನ ಹಿಡಿದು ಅಮುಕುವಂತ ಪ್ರಯತ್ನ ಪಡ್ತಾರೆ. ನಿಮ್ಗೆ ಇಲ್ಲಿ ಫ್ರೇಮ್ ಬೈ ಫ್ರೇಮ್ ಹಾಕ್ತಾ ಇರ್ತೀನಿ, ನೀವೇ ಡಿಸೈಡ್ ಮಾಡಿ ಇದು ಏನು ಅಂತ ಹೇಳ್ಕೊಂಡು. ಓಕೆ, ಬೇಕು ಅಂದ್ರೆ ನಿಮಗೆ ಸ್ಲೋ ಮೋಷನ್ ಅಲ್ಲಿ ವಿಡಿಯೋ ಹಾಕ್ತೀನಿ, ಲಿಂಕ್ ಕೊಡ್ತೀನಿ, ಇಲ್ಲಿ ಹಾಕಿದ್ರೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿರ್ತೀನಿ, ಅದನ್ನ ನೋಡ್ಕೊಳ್ಳಿ ಬೇಕಿದ್ರೆ. ರಾಶಿಕಾ ಅವರು ಬೆನ್ ಮೇಲೆ ಹಿಡಿತಾರೆ ರಕ್ಷಿತಾಗೆ, ಅದನ್ನ ಟಿ ಶರ್ಟ್ ಹಿಡಿದು ಅಮುಕ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ರಕ್ಷಿತಾ ಅವರ ಟಿ ಶರ್ಟು ಓಪನ್ ಆಗುತ್ತೆ. ಸೊ ಕೆಲವೊಂದು ಶಾರ್ಟ್ಗಳೇ ಮೇ ಬಿ ಅಲ್ಲಿ ಕಟ್ ಮಾಡಿದಾರೆ ಅಥವಾ ಕ್ಯಾಮ್ರಾ ಆಂಗಲ್ ಚೇಂಜ್ ಆಗಿರೋದ್ರಿಂದ ಕೆಲವೊಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಲ್ಲಿ ರಾಶಿಕಾ ಒಂದ್ಸರಿ ಹಿಡಿದವ್ರು ಏನ್ ಮಾಡ್ತಾರೆ, ಅದು ಕೈ ಎತ್ತದೇ ಅಲ್ಲ ಅವರು. ಸೊ ಎಲ್ಲಿ ಓಡೋಗ್ತಾಳೆ ಮೀನ್ಸ್ ಆ ಗೆರೆ ದಾಟ್ತಾಳೆ ಅನ್ನೋದಕ್ಕೋಸ್ಕರ ಸೊ ಅದನ್ನ ಹಂಗೆ ಹಾಕೊಂಡು ಅಮುಕ್ತಾರೆ. ಅಮುಕೋ ಟೈಮಲ್ಲೂ ಕೂಡ ಅಷ್ಟೇ ರಾಶಿಕಾ ಅಬ್ಸರ್ವ್ ಮಾಡಿಲ್ಲ ಅಲ್ಲಿ ಟಿ ಶರ್ಟ್ ಓಪನ್ ಆಗ್ತಿದೆ ಅನ್ನುವಂಥದ್ದು. ಓಕೆ, ಸುಮಾರು ಜನ ಹೇಳ್ತಿದ್ದಾರೆ ಟಿ ಶರ್ಟ್ ಹಿಡಿದು ಎಳೆದಿದ್ದಾರೆ. ಹೌದು, ಟಿ ಶರ್ಟ್ ಹಿಡಿದು ಎಳೆದಿಲ್ಲ, ಹಿಂಗ್ ಹಿಡ್ಕೊಂಡು ಅಮುಕಿದಾಳೆ.
ಎಳೆದಿದ್ದಾನಂತ ಅನ್ಕೊಂಡ. ಇದು ನನ್ನ ಪ್ರಕಾರ ಬೇಕು ಅಂತ ಮಾಡಿರೋದಲ್ಲ, because ಅಲ್ಲಿ ಎಳೆದಿದ್ದಾದ್ಮೇಲೆ ಕೆಳಗಡೆ ಬಿದ್ದಾದ್ಮೇಲೆ ಅಲ್ಲಿ ಸ್ಪಂದನ ಅಂತ ಅನ್ಸುತ್ತೆ ಅಥವಾ ರಾಶಿಕಾ ಇಬ್ಬರು ಸೇರ್ಕೊಂಡು ಅದನ್ನ ಕವರ್ ಕೂಡ ಮಾಡ್ತಾರೆ. ಮೇ ಬಿ ಅದನ್ನ ರಕ್ಷಿತಾ ಕೂಡ ಕವರ್, ಅವ್ರ ಗಮನಕ್ಕೂ ಕೂಡ ಬಂದಿದೆ ಅಂತ ಅನ್ಸುತ್ತೆ, ಬಂದಿದೆ. ಸೊ ಎಲ್ಲರೂ ಸೇರಿ ಅದು ಕವರ್ ಮಾಡ್ತಾರೆ, ಆಮೇಲೆ ಅದು ಮುಗ್ದೋಗುತ್ತೆ. ಇದಾದ್ಮೇಲೆ ಅಲ್ಲಿ ಕ್ಯಾಪ್ಟನ್ ರಘು ಬರ್ತಾರೆ. ಅಂಡ್ ಈ ಕಡೆಗೆ ಕಾವ್ಯ ಅಂಡ್ ಧ್ರುವಂತ್ ಅಂಡ್ ಸೂರಜ್, ಅಭಿಷೇಕ್ ಎಲ್ಲರೂ ಕೂಡ ನೋಡ್ತಾರೆ, ಶಾಕ್ ಆಗ್ತಾರೆ ಹಿಂಗೇನಾಯ್ತು ಅಂತ. ಅಗೇನ್ ಸಡನ್ ಆಗಿ ಕ್ಯಾಪ್ಟನ್ ರಘು ಬರ್ತಾರೆ. ಕ್ಯಾಪ್ಟನ್ ರಘು ಬಂದಾದ್ಮೇಲೆ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿನೇ ಒಂದ್ ಎರಡ್ ಮೂರು ಸಾರಿ ಕಣ್ಣಿಗೆ ರಕ್ಷಿತಾ ಮಣ್ಣು ಎಸಿತಾಳೆ ಇವ್ರಿಗೆ, ಸ್ಪಂದನ ಆದ್ರೂ ಆಗಿರ್ಬೋದು, ರಾಶಿಕ ರಾಶಿಕಾಗಾದ್ರೂ ಆಗಿರ್ಬೋದು. ಇದ್ರ ಮಧ್ಯೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ ಹಿಂಗಾಗಿದೆ ಅನ್ನೋ ಮಾತ್ರಕ್ಕೆ. ಕ್ಯಾಪ್ಟನ್ ರಘು ಬಂದು ಸ್ಟಾಪ್ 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 ಅಂತ ಹೇಳ್ತಾರೆ. ಬಟ್ ಈ ಕಡೆಯಿಂದ ಅವ್ರಿಗೆ ಗೊತ್ತಿದೆ ಏನಾಗಿದೆ ಅನ್ನೋದು ಇನ್ಸಿಡೆಂಟ್ ಬಗ್ಗೆ ಕ್ಯಾಪ್ಟನ್ ರಘುಗೆ. ಈ ಕಡೆಯಿಂದ ಯಾರು ನಮ್ಮ ಕಾಕ್ರೋಚ್ ಹತ್ರ ಆಗಿರ್ಬೋದು, ಅಶ್ವಿನಿ ಅವ್ರ ಅವ್ರಿಗೆ ಗಮನಕ್ಕೆ ಬಂದಿದೆಯೋ ಬಂದಿಲ್ಲೋ ಗೊತ್ತಿಲ್ಲ, ಬಟ್ ಕೌಂಟ್ ಮಾಡಿ, ಟೈಮ್ ಕೌಂಟ್ ಮಾಡಿ ಅದು ಇದೆಲ್ಲ ಹೇಳ್ತಿರ್ತಾರೆ. ಬಟ್ ರಘು ಯಾವುದಕ್ಕೂ ಕೂಡ ಕೇಳಿಸ್ಕೊಳ್ಳಲ್ಲ, ಸ್ಟಾಪ್ ಮಾಡ್ತಾ ಇದೀನಿ, ಕೌಂಟ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಂಡ್ ಸ್ಪಂದನ ಕೂಡ ಹೇಳುವಂಥದ್ದು ಮಣ್ಣು ಎರ್ಚಿದಾಳೆ ನೋಡಿ ಹಾಗೆ ಅಂತಂದಾಗ, ಇಲ್ಲ ಸ್ಟಾಪ್ ಸ್ಟಾಪ್ ಅಂದ್ರೂ ಕೂಡ ಅಲ್ಲಿ ಅವರು ಕೂಡ ಕೇಳಲ್ಲ, ಪಾಯಿಂಟ್ಸ್ ಕೌಂಟ್ ಮಾಡಿ ಹಾಗೆ ಹೇಗೆ ಅಂತ ಡಿಸ್ಕಷನ್ ನಡೆಯುತ್ತೆ. ಕೊನೆಗೆ ಅಲ್ಲಿಗೆ ಅದು ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿದಾದ್ಮೇಲೆ ಗಿಲ್ಲಿ ಬಂದು ರಕ್ಷಿತನ ಎಬ್ಬರ್ಸ್ಕೊಂತಾರೆ, ಅಲ್ಲಿಂದ ಅವರು ಟೀಮ್ ಸೇರ್ಕೊಂತಾರೆ. ಅದ್ರ ಮಧ್ಯೆ ಅಲ್ಲಿ ಅಶ್ವಿನಿ ಮತ್ತೆ ಇವರೆಲ್ಲ ರಘುಗೆ ಹಿಂದೆ ಬೀಳ್ತಾರೆ, ಯಾಕೆ ಸ್ಟಾಪ್ ಮಾಡಿದ್ರಿ ಹಾಗೆ ಹೀಗೆ ಅಂತ. ಈ ಕಡೆಗೆ ರಕ್ಷಿತಾ ಹತ್ರ, ರಕ್ಷಿತಾಗೆ ಗೊತ್ತಿಲ್ಲ ಅದು ಯಾಕೆ ಸ್ಟಾಪ್ ಮಾಡಿದ್ದಾರೆ ಅಂತ. ಅಲ್ಲ ಅಭಿ ಅಂಡ್ ಸೂರಜ್ ಕಾವ್ಯ ಎಲ್ಲ ಕೂರ್ಸ್ಕೊಂಡು ಕೇಳ್ತಾರೆ, ನೀನ್ ಯಾಕೆ ಏನಕ್ಕೆ ಇನ್ನೂ ಕಂಟಿನ್ಯೂ ಮಾಡು ಅಂತಿದ್ಯಾ ಅಂತಂದಾಗ ಅವಳು ಹೇಳುವಂಥದ್ದು ಲೈಕ್ ಯಾಕೆ ಸ್ಟಾಪ್ ಅನ್ನೋ ರೀತಿಯಲ್ಲಿ, ಅಂದ್ರೆ ಯಾಕೆ ಸ್ಟಾಪ್ ಮಾಡ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ ಅವಳಿಗೆ. ಸೊ ಅವಾಗ ಸೂರಜ್ ಹೇಳುವಂಥದ್ದು ನೀನು ಕಂಫರ್ಟಬಲ್ ಆಗಿದೆಯಾ ಅನ್ನೋ ರೀತಿಯಲ್ಲಿ ಕೇಳ್ತಾರೆ, ಅಂದ್ರೆ ಏನೂ ಪ್ರಾಬ್ಲಮ್ ಆಗಿಲ್ವಾ ಅಂತ. ಓಕೆ, ಕೇಳಿದಾಗ ಅವ್ರು ಹೇಳುವಂಥದ್ದು, ಆಮೇಲೆ ಬಟ್ ಕಾವ್ಯನೂ ಕೇಳುವಂಥದ್ದು, ಬಟ್ಟೆ ನೀನು ಸರಿ ಮಾಡ್ಕೊಂಡ ಅಂತಂದಾಗ ಹೌದು ನಾನು ಆಮೇಲೆ ಸರಿ ಮಾಡ್ಕೊಂಡೆ ಅನ್ನೋ ರೀತಿಯಲ್ಲಿ ಅಲ್ಲಿ ನಮ್ಮ ರಕ್ಷಿತಾ ಹೇಳುವಂಥದ್ದು. ಓಕೆ, ನಾನು ಇಲ್ಲಿ ಒಂದು ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಇನ್ಸಿಡೆಂಟ್ ಆಗಿದೆ ಅಲ್ವಾ? ಹೌದು. ರೈಡ್ಗೆ ಹೋಗ್ತಾರೆ, ಅವ್ರು ಜಾಕೆಟ್ ಹಿಡಿದು ಎಳಿತಾರೆ, ಯಾರ್ದು ಸ್ಪಂದನದು ರಕ್ಷಿತಾ ಅವರು ಕಾಯಿನ್ ತಗೊಳ್ಳಿಕ್ಕೋಸ್ಕರ. ಸೊ ಒಂದು ಕಾಯಿನ್ ಸಿಗುತ್ತೆ. ಸೊ ಇನ್ನೇನು ಕಾಯಿನ್ ಸಿಕ್ಕಿದೆ ಅಂತ ಅನ್ ಅಂದ್ಮೇಲೆ ಸೊ ಅವ್ರು ಇನ್ನೇನು ಆ ಗೆರೆ ದಾಟ್ತಾರೆ ಅನ್ನೋದಕ್ಕೋಸ್ಕರ ಇಲ್ಲಿ ಕಣ್ ಹಿಡಿಲಿಕ್ಕೋಸ್ಕರ ಸೊ ಲಾಕ್ ಮಾಡ್ಕೊಳ್ಳಿಕ್ಕೆ ರಾಶಿಕಾ ಬರ್ತಾರೆ. ಹಿಂದೆ ಟೀ ಶರ್ಟ್ ಹಿಡಿದು ಹಿಂಗೆ ಅಮುಕ್ತಾರೆ, ಟೀ ಶರ್ಟ್ ಓಪನ್ ಆಗುತ್ತೆ. ಇವಾಗಲೂ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ರಾಶಿಕಾ ಅದನ್ನ ಬೇಕು ಅಂತ ಎಳೆದಿರೋದಂತ ಅಲ್ಲ. ಆಮೇಲೆ ಟೀ ಶರ್ಟ್ ಎಳೆಯುವಂಥದ್ದು ಬಿಡುವಂಥದ್ದು ಇದೇನು ಹೊಸದೇನಲ್ಲ, ಕೆಲವು ಟೈಮಲ್ಲಿ ಈ ಥರ ಘಟನೆಗಳು ಆಗ್ತವೆ. ಓಕೆ, ಇದನ್ನ ಬೇಕು ಅಂತ ಮಾಡಿದ್ದಾರೆ ಅಂತ ನಾನಂತೂ ಒಪ್ಲಿಕ್ಕೆ ರೆಡಿನೇ ಇಲ್ಲ. ಓಕೆ, ಅಗೇನ್ ರಾಶಿಕಾ ಹಿಡಿದು ಎಳೆಯೋ ಟೈಮಲ್ಲಿ ಆ ಕಡೆಗೆ ಅಬ್ಸರ್ವ್ ಕೂಡ ಮಾಡಿಲ್ಲ, ಎಳೆದಿದ್ದಾದ್ಮೇಲೆ ಕೆಳಗಡೆ ಬಿದ್ದಾದ್ಮೇಲೆ ಅದನ್ನ ಕವರ್ ಕೂಡ ತುಂಬಾ ಚೆನ್ನಾಗೇ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ರೋ ಬಿಟ್ಟಿಲ್ಲ ಗೊತ್ತಿಲ್ಲ, ಬಟ್ ಆ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಏನಾಗುತ್ತೆ ಅನ್ನೋದು ಕೂಡ ಯಾರಿಗೂ ಕೂಡ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ಓಕೆ, ಸ್ಪಂದನ ಆದ್ರೂ ಆಗಿರ್ಬೋದು, ರಾಶಿಕಾ ಆದ್ರೂ ಆಗಿರ್ಬೋದು, ಅಷ್ಟೇನು ಕೆಟ್ಟ ಹೆಣ್ಮಕ್ಳಲ್ಲ. ಓಕೆ, ಇವಾಗಲೂ ಹೇಳ್ತಾ ಇದೀನಿ, because ಇಲ್ಲಿ ಒಬ್ಬರ ಒಂದು ರಕ್ಷಿತಾದು ಶರ್ಟ್ ಓಪನ್ ಆಗಿದೆ ಅಂತ ಹೇಳ್ಬಿಟ್ಟು ರಾಶಿಕಾದು ಅಥವಾ ಸ್ಪಂದನದು, ಸೊ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡುವಷ್ಟು ಅಥವಾ ಕೆಳಗಡೆ ಮಾಡಿ ಮಾತಾಡುವಷ್ಟು ಕೆಟ್ಟವ್ರು ಆಗ್ಬಾರ್ದು ನಾವು. Because ಇಲ್ಲಿ ಅವ್ರದ್ದು ಕೂಡ ಒಂದು ಇದು ಇರುತ್ತೆ, ಓಕೆ, ಮರ್ಯಾದೆ ಅನ್ನೋದು ಇದೆ, ಅವ್ರಿಗೂ ಕೂಡ ರೆಸ್ಪೆಕ್ಟ್ ಇದೆ, ಗೌರವ ಇದೆ. ಸೊ ಅಷ್ಟೇ ರೀತಿಯಲ್ಲಿ ನಡ್ಸ್ಕೊಳ್ಬೇಕಾಗುತ್ತೆ. ಓಕೆ, ಇಲ್ಲಿ ಆಮೇಲೆ ಇಲ್ಲಿ ಇವ್ರೇನು ಒಂದು ತಪ್ಪು ಮಾಡಿದ್ದೇನು ಅಂತಂದ್ರೆ, ರಘು ಬಂದು ಹೇಳಿದಾದ್ಮೇಲೆ ಅಟ್ಲೀಸ್ಟ್ ಅದನ್ನ ಬಿಡಬೇಕಾಗಿತ್ತು. ಅದು ಒಂದು ತಪ್ಪು ಮಾಡಿರೋ ಇವರು. ಓಕೆ, ರಘು ಬಂದು ಹೇಳಿದಾದ್ಮೇಲೆ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ನಾನು ಕೌಂಟ್ ಮಾಡಲ್ಲ ಅಂತಂದಾಗ ಸೊ ಆ ಸೆನ್ಸಿಟಿವಿಟಿ ತಿಳ್ಕೊಂಡು ಸೊ ಅಲ್ಲಿಗೆ ಸ್ಟಾಪ್ ಮಾಡಬೇಕಾಗಿತ್ತು. ಸೊ ಅದು ಮಾಡಿರುವಂಥದ್ದು ಮಿಸ್ಟೇಕ್ಸು. ಅದು ಬಿಟ್ಟರೆ ನನ್ನ ಪ್ರಕಾರ ಇವ್ರೇನಂತ ಬೇಕು ಅಂತ ಮಾಡಿಲ್ಲ ಅಂತ ನನಗನ್ಸುತ್ತೆ. ತಪ್ಪೇನೆ. ಅಗೇನ್ ಅಲ್ಲಿ ಕೊನೆಗೆ ರಾಶಿ ಕೂಡ ಹೇಳಿದ್ರು, ಗಿಲ್ಲಿ ಜೊತೆ ಜಗಳ ಆಡೋ ಟೈಮಲ್ಲಿ ನೀನು ಹೆಣ್ಣಾಗಿದ್ರೆ ಗೊತ್ತಾಗಿರುವಂಥದ್ದು ಹಾಗೆ ಹೀಗೆ ಅಂತ ಗಿಲ್ಲಿ ಮಾತಾಡಿದಾಗ ನಮಗೂ ಗೊತ್ತಾಗುತ್ತೆ, ನೀನು ಸುಮ್ಮನೆ ಡ್ರಾಮಾ ಮಾಡಬೇಡ ಹಾಗೆ ಹೀಗೆ, ನನಗೂ ಗೊತ್ತಿದೆ ಎಷ್ಟು ಸೆನ್ಸಿಟಿವಿಟಿ ಇದೆ ಅಂತ ಸುಮಾರು ಮಾತಾಡಿದ್ರು. ಹಾಗೆ ನಾನು ಸ್ಪಂದನ ಕೂಡ ಮಾತು ಹೇಳಿದ್ರು, ಸ್ಪ ಎಮೋಷನ್ನ ತೆಗೆದು ಬಿಟ್ಬಿಟ್ಟು ನಾವು ಒಂದು ರೀತಿಯಲ್ಲಿ ತಪ್ಪೇ ಮಾಡಿದೀವಿ ಅನ್ನೋ ರೀತಿಯಲ್ಲಿ ಮಾತಾಡ್ಬಿಡಿ ಅಂತ ಕೂಡ ಹೇಳಿದ್ರು. ಏನ್ ನಾನು ಹೇಳುವಂಥದ್ದು, ಕೆಲವೊಂದಲ್ಲಿ ಓವರ್ ರಿಯಾಕ್ಷನ್ಗಳಾದವು, ಕಿತ್ತಾಟಗಳಾದವು, ಕ್ವಶನ್ ಮಾಡ್ಬೋದಾಗಿತ್ತು, ಎಲ್ಲರೂ ಕೂಡ ಸುಮ್ಮನೆ ಇದ್ರು. ರಘು ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡಿದ್ರು ಅಂತಂದ್ರೆ ನಿಜವಾಗ್ಲೂ ನನ್ನ ಪ್ರಕಾರ ತುಂಬಾ ಚೆನ್ನಾಗಿ ಅಷ್ಟೇ ಕಾಮಾಗಿ ಹ್ಯಾಂಡಲ್ ಮಾಡಿದ್ರು. ಕೋಪ ಮಾಡ್ಕೊಳ್ಳಿಲ್ಲ, ಏನೂ ಮಾಡಲಿಲ್ಲ. ಯಾವ ರೀತಿಯಲ್ಲಿ ಒಬ್ಬ ಉಸ್ತುವಾರಿ ಮಾಡ್ಬೇಕು ಸೊ ಅದ್ ಆ ರೀತಿಯಲ್ಲಿ ನಡ್ಕೊಂಡ್ರು ಅಂತ ಹೇಳ್ಬೋದು. ಯಾವುದೇ ರೀತಿಯಲ್ಲಿ ಆ ಮುಜುಗರಕ್ಕೆ ಒಳಗೆ ಮಾಡದೆ ಯಾರನ್ನೂ ಕೂಡ ಸೊ ಒಂದು ಚೆನ್ನಾಗಿ ನಡ್ಕೊಂಡ್ರು. ಜೊತೆಗೆ ಈ ಕಡೆ ಅಶ್ವಿನಿ ಅವರಾದ್ರೂ ಆಗಿರ್ಬೋದು, ಕೆಲವರು ಆದ್ರ ಸುಮ್ಮನೆ ಅನ್ನೆಸೆಸರಿಯಾಗಿ ಅಲ್ಲಿ ಮಾತಾಡ್ಲಕ್ಕೆ ಸ್ಟಾರ್ಟ್ ಮಾಡಿ ಮಾಡಿದ್ರು. ಅಟ್ಲೀಸ್ಟ್ ಹೋಗಿ ಅಲ್ಲಿ ರಕ್ಷಿತಾ ಹತ್ರ ಆದ್ರೂ ಮಾತಾಡಬೇಕಾಗಿತ್ತು, ಅಶ್ವಿನಿ ಹತ್ರ ಆಗಿರ್ಬೋದು ಈ ಟೀಮ್ ಕಡೆಯಿಂದ. ಆಮೇಲೆ ಧನುಷ್ ಟ್ರೈ ಮಾಡಿದ್ರು, ಸೊ ಗೊತ್ತಾಗುತ್ತೆ ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಆಗಿದೆ ಹಾಗೆ ಹೇಗೆ ಅಂತ. ಆಮೇಲೆ ರಿಷಾ ಒಂದು ಮಾತು ಹೇಳ್ತಾರೆ, ನೆಕ್ಸ್ಟ್ ಇದ್ರಲ್ಲೂ ಕೂಡ ಅದೇ ಡ್ರೆಸ್ ಹಾಕೊಂಡ್ ಬರ್ತೀಯ ಅಂತ ಕೇಳ್ತಾರೆ. ಇದು ಒಂದು ರೀತಿಯಲ್ಲಿ ನನಗೆ ಓವರ್ ಅಂತ ಅನಿಸ್ತು. ಬಿಟ್ರೆ ನನ್ನ ಪ್ರಕಾರ ಇವಾಗಲೂ ಹೇಳ್ತಾ ಇದ್ದೀನಿ, ರಾಶಿಕ ಮಾಡಿರುವಂಥದ್ದು ಬೇಕು ಅಂತ ಮಾಡಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಒಬ್ಬರ ಕ್ಯಾರೆಕ್ಟರ್ ಬಗ್ಗೆ ನಾವು ಆ ಥರ ಏನೋ ಆಪಾದನೆ ಹೊಡಿಸುವಂಥದ್ದು ಸರಿ ಅಲ್ಲ ಅಂತ ನನಗನ್ಸುತ್ತೆ. ಇವಾಗ ರಕ್ಷಿತಾ ಎಷ್ಟು ಮುಖ್ಯನೋ ರಾಶಿಕನೂ ಅಷ್ಟೇ ಮುಖ್ಯ, ಜೊತೆಗೆ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಎಲ್ಲರೂ ಕೂಡ ಅಷ್ಟೇ ಮುಖ್ಯ. ಸುಮ್ಮನೆ ಸುಖ ಸುಮ್ಮನೆ ಒಬ್ಬರ ಮೇಲೆ ಆಪಾದನೆ ಮಾಡುವಂಥದ್ದು ನನ್ನ ಪ್ರಕಾರ ಸರಿಯಲ್ಲ. ಇವಾಗ ಎಲ್ಲರೂ ಕೂಡ ಸೊ ಹಾಗೆ ಹೀಗೆ ಅಂತೆಲ್ಲ ಅವರವರ ದೃಷ್ಟಿಕೋನ ಹೇಳ್ತಾರೆ. ಒಂದ್ಸಾರಿ ಕಿಚ್ಚನ ಪಂಚಾಯತಿನಲ್ಲಿ ಬಂತು ಅಂತಂದ್ರೆ ಅದು ಕ್ಲಾರಿಟಿ ಸಿಗುತ್ತೆ, ಏನೇನಾಯ್ತು ಏನೇನಾಯ್ತು ಏನೇನಾಗಿಲ್ಲ ಅಂತ. ಓಕೆ, ಸೊ ಇವಾಗ ಕೆಲವ್ರು ಆಗಲ್ಲ ಅಂತಂದ್ಮೇಲೆ ಅವ್ರ ಮೇಲೆ ಗೂಬೆ ಕೂರಿಸುವಂಥದ್ದು ಇದು ಎಲ್ಲ ಇದ್ದಿದ್ದೇನೆ. ಓಕೆ, ಅಗೇನ್ ಅದೇ ಒಂದು ವಿಷಯ ಇಟ್ಕೊಂಡು ಗಿಲ್ಲಿ ಏನಾದರೂ ಆ ಒಂದು ಡಿಸಿಷನ್ ತಗೊಂಡಿದ್ದಾನೆ, ಮೀನ್ಸ್ ಅವ್ರಿಗೆ ಕೊಡೋದೇ ಬೇಡ ಅನ್ನೋ ರೀತಿಯಲ್ಲಿ ಇದ್ದಿದ್ರೆ ನಾನು ಅದಕ್ಕೇನು ಹೇಳಿಕ್ಕಾಗಲ್ಲ. ಅದು ಅವ್ನ ಡಿಸಿಷನು, ಅದು ಅವ್ನದ್ದು ಅಷ್ಟೇ. ಬಟ್ ನನ್ನ ಒಂದು ದೃಷ್ಟಿಕೋನ ಏನಿದೆಯಲ್ಲ, ಸೊ ಅದನ್ನ ನಾನು ಹೇಳಲೇಬೇಕಾಗತ್ತೆ. ಅಟ್ಲೀಸ್ಟ್ ಗಿಲ್ಲಿ ಅವ್ರಿಗಿಲ್ಲ ಅಂತಂದ್ರೆ ಸ್ಪಂದನ ಕೊಡ್ಬೋದಾಗಿತ್ತು. ಮೇ ಬಿ ಸ್ಪಂದನೂ ಅದೇ ಒಂದು ಇದರಲ್ಲಿ ಇರೋದ್ರಿಂದ ಮೇ ಬಿ ಅವ್ರಿಗೂ ಕೊಟ್ಟಿಲ್ಲ ಅಂತ ನನಗನ್ಸುತ್ತೆ. ಗೊತ್ತಿಲ್ಲಪ್ಪ, ನಂದೇನು ಕ್ಲಾರಿಟಿ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿದ್ದೀನಿ. ನಾನಿಲ್ಲಿ ಯಾರ ಪರನೂ ಇಲ್ಲ, ಯಾರ ವಿರುದ್ಧನೂ ಇಲ್ಲ. ಸ್ಟಾರ್ಟಿಂಗಿಂದ ಹಂಗೆ ನೋಡೋಕೆ ಹೋದ್ರೆ ನಿನ್ನೆ ರಾತ್ರಿ ಆ ವಿಡಿಯೋವರೆಗೂ ಕೂಡ ನಾನು ಗಿಲ್ಲಿನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಯಾವನ್ ಯಾವನ್ ಬಂದು ಕಮೆಂಟಲ್ಲಿ ಕಮೆಂಟ್ ಹಾಕ್ತಿದ್ರಲ್ಲ ಅವನಿಗೆ ಹೇಳ್ತಾ ಇರುವಂಥದ್ದು, ಗಿಲ್ಲಿನ ಸಪೋರ್ಟ್ ಮಾಡ್ಕೊಂಡು ಬಂದಿರುವಂಥ ನಾನು. ಆ ಒಂದು ಇನ್ಸಿಡೆಂಟ್ ಏನು, ಆ ಇನ್ಸಿಡೆಂಟಲ್ಲಿ ಏನು ಅನಿಸ್ತು ಅಂತ ನನಗೆ ಅಟ್ಲೀಸ್ಟ್ ಬಿಟ್ಟು ಕೊಡ್ಬೋದಾಗಿತ್ತು ಕ ರಾಶಿಕಾಗೆ ಅಂತ ಅನಿಸ್ತು. Because ಅವಳು ಕೂಡ ಟಾಸ್ಕ್ ಒಂದ ಬಂದ ಕಷ್ಟಪಟ್ಟಿದ್ದಾಳೆ. ಬೇರೆ ವಿಚಾರದಲ್ಲಿ ಕ್ರಿಂಜು ಹಾಗೆ ಹೀಗೆ ಎಲ್ಲ ಮಾತಾಡ್ತೀರಾ, ಓಕೆ ಒಪ್ಕೊಳ್ಳೋಣ. ಅಟ್ಲೀಸ್ಟ್ ಆ ಒಂದು ಎಫರ್ಟ್ಗೆ ಒಂದು ಬೆಲೆ ಸಿಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಆಗಿತ್ತು.
ಅದನ್ನು ವ್ಯಕ್ತಪಡಿಸಿದ್ದೀನಿ ಅಷ್ಟೇ. ಅಗೇನ್ ಈ ಒಂದು ವಿಚಾರದಲ್ಲೂ ಕೂಡ ಅಷ್ಟೇ, ರಕ್ಷಿತಾ ಡ್ರೆಸ್ ವಿಚಾರದಲ್ಲಿ ಏನಾಯ್ತಲ್ಲ, ಸೊ ಇದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಟ್ಟಿದ್ದೀನಿ. ರಾಶಿಕಾ ಅವರು ಆಗಿದೆ ಇನ್ಸಿಡೆಂಟು, ಬಟ್ ಅದು ಬೇಕು ಅಂತ ಮಾಡಿರೋಂಥದ್ದಲ್ಲ. ಆಗಿದ್ಮೇಲೂ ಕೂಡ ಅದನ್ನು ಕವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ, ಕವರ್ ಕೂಡ ಮಾಡಿದ್ದಾರೆ, ರಕ್ಷಿತಾನು ಕೂಡ ಕವರ್ ಮಾಡ್ಕೊಂಡಿದ್ದಾಳೆ. ಆ್ಯಂಡ್ ಅವಳು ಅದನ್ನು ಅಂದರೆ ನನಗೇನು ಪ್ರಾಬ್ಲಮ್ ಇಲ್ಲ ಅನ್ನೋ ರೇಂಜಿಗೆ ಮಾತಾಡಿದ್ದಾರೆ. ಬಟ್ ಅದಾದಮೇಲೆ ಅಟ್ಲೀಸ್ಟ್ ಸ್ಪಂದನ ಅವರ ಸ್ಪಂದನ ಆ್ಯಂಡ್ ರಾಶಿಕಾ ಅದು ಇನ್ಸಿಡೆಂಟ್ ಆಗಿದೆ, ಬೇಕು ಅಂತ ಮಾಡಿಲ್ಲ, ಬಟ್ ಅದು ಕೂಡ ಒಂದ್ಸರಿ ಹೋಗಿ ಮಾತಾಡಿಸಿ ಸಾರಿ ಕೇಳಿದ್ರೆ ಬೆಟರ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಆ ದ್ವೇಷ ಗೀಷ ಎಲ್ಲ ಬಿಟ್ಟು ಅದನ್ನು ಕೇಳಿದ್ರೆ ಬೆಟರ್ ಆಗುತ್ತೆ. ಜೊತೆಗೆ ಈ ಥರ ಒಂದು ಟಾಸ್ಕ್ ಅಂತ ಬಂದಾಗ ಬಟ್ಟೆ ಎಳೆಯುವಂಥದ್ದು, ಕಿತ್ತಾಡುವಂಥದ್ದು ಎಲ್ಲ ಮಾಮೂಲಿನೇ. ಸ್ಟಾರ್ಟಿಂಗಲ್ಲಿ ಒಂದು ಫಸ್ಟ್ ವೀಕ್ ಅಂತ ಅನ್ಸುತ್ತೆ, ಫಸ್ಟ್ ಆರ್ ಸೆಕೆಂಡ್ ವೀಕ್ ಗೊತ್ತಿಲ್ಲ ನನಗೆ. ಕಾವ್ಯ ಆ್ಯಂಡ್ ಜಾನ್ವಿ ಅವರು ಕಿತ್ತಾಡ್ತಾರೆ. ಆ ಒಂದು ಟಾಸ್ಕಲ್ಲಿ ಕಾವ್ಯ ಅವರ ಬಟ್ಟೆ ಹಿಡಿದು ಯಾವ ರೇಂಜಿಗೆ ಎಳೆದಾಡ ಎಳೆದಾಡಿದ್ದಾರೆ ಜಾನ್ವಿ ಅಂತಂದರೆ ಅದನ್ನು ನಾನು ನೋಡಿದ್ದೀನಿ, ವಾಯ್ಸು ಕೂಡ ಎತ್ತಿದ್ದೀನಿ. ನೋಡಿಲ್ಲ ಅಂತಂದರೆ ಹೋಗಿ ವಿಡಿಯೋ ಇದೆ ನೋಡ್ಕೊಳ್ಳಿ. ಹಾಗಂದಿನ ಮಾತ್ರಕ್ಕೆ ಸುಖ ಸುಮ್ಮನೆ ಗೂಬೆ ಕೂರಿಸುವಂಥದ್ದು ನಾನಂತೂ ಒಪ್ಪಲ್ಲ. ನನಗನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ನಿಮ್ಮದೇನಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಗಳಂಗಿದ್ರೆ ಹೊಗಳ್ರಿ, ಬೈಯಂಗಿದ್ರೆ ಬಗಳಿ. ಇನ್ನೂ ಕ್ಲಾರಿಟಿ ಬೇಕು ಅಂದರೆ ನಿನ್ನೆ ಎಪಿಸೋಡ್ ಹೋಗಿ ಸ್ಲೋ ಮೋಷನಲ್ಲಿ ನೋಡಿ, ರಾಶಿಕಾ ಬೇಕು ಅಂತ ಮಾಡಿದಾಳ, ಬೇಡವಂತ ಮಾಡಿದಾಳ. ಆಫ್ಟರ್ ಏನಕ್ಕೆ ಅಷ್ಟೊಂದದು ಡ್ರಾಮಾ ಆಯಿತು ಅಂತಂದರೆ, ಕಿರ್ಚಾಡಿದ್ರು ಅಂತಂದರೆ ಅಲ್ಲಿ ಗಿಲ್ಲಿ ಸ್ಟಾರ್ಟ್ ಮಾಡ್ತಾನೆ, ಮೀನ್ಸ್ ಅದೇ ಹೆಣ್ಣಾಗಿದ್ರೆ ಗೊತ್ತಾಗಿರುವಂಥದ್ದು ಹಾಗೆ ಹೀಗೆ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಒಂದಕ್ಕೊಂದು ಜಗಳ ಬೆಳೆಯುತ್ತೆ. Okay, Rashika versus Gilli. Okay, ಅವರಿಬ್ಬರು ಕೋ ದೃಷ್ಟಿಕೋನದಿಂದ ಅವರಿಬ್ಬರು ಕೂಡ ಸರಿಯಾಗಿದ್ದಾರೆ. ನಾನು ಇಲ್ಲಿ ಯಾರ್ದು ಕೂಡ ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಇದಕ್ಕೆಲ್ಲ ಒಂದು ಕ್ಲಾರಿಟಿ ಸಿಗಬೇಕು ಅಂತಂದ್ರೆ ಅದು ವೀಕೆಂಡಲ್ಲಿ ಸುದೀಪ್ ಸರ್ ಮುಂದೆನೇ ಸಿಗುತ್ತೆ. ಓಕೆ, ಅಲ್ಲಿವರೆಗೂ ಕಾಯಿರಿ. ಅಲ್ಲಿವರೆಗೂ ಎಷ್ಟು ಬೇಕಾದರೂ ಕಮೆಂಟ್ ಹಾಕೊಳ್ಳಿ, ಬೈರಿ, ಏನು ಬೇಕಾದರೂ ಮಾಡಿ. ನನ್ನ ಕೆಲಸ ನಾನು ಮಾಡ್ತೀನಿ. ಕ್ಲಾರಿಟಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ. ಆ್ಯಂಡ್ ಇನ್ನೂ ಮಿಕ್ಕಿರುವಂಥ ಏನಾರ ವಿಷಯ ಇದ್ದರೆ ನಾಳೆ ಮತ್ತೆ ವಿಡಿಯೋ ಮಾಡ್ತೀನಿ. ಬಾಯ್.